ನಮಸ್ಕಾರ ವೀಕ್ಷಕರೇ, ಲವ್ ಪ್ರಾಬ್ಲಮ್ಗೆ ಒಂದು ಸೂಪರ್ ಆದಂತಹ ಸೊಲ್ಯೂಷನ್ ಟಿಪ್ಸ್ ಅಂತಾನೆ ಹೇಳ್ಬೋದು ಇದನ್ನು. ಪ್ರೀತಿ ಪ್ರೇಮದಲ್ಲಿ ತೊಂದರೆ ಇದ್ದರೆ, ಒಂದು ವೇಳೆ ನಿಮ್ಮ ಪ್ರೀತಿ ಪ್ರೇಮದಲ್ಲಿ ಸಮಸ್ಯೆಗಳಿದ್ರೆ, ಅಂದರೆ ನೀವು ಪ್ರೀತಿಸಿದವರು ನಿಮ್ಮ ಜೊತೆ ಮಾತು ಬಿಟ್ಟಿದ್ದಾರೆ, ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ, ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಹೀಗೆ ನಾನಾ ಕಾರಣಗಳು ಇರಬಹುದು. ಒಂದು ವೇಳೆ ನೀವು ಪ್ರೀತಿಸುವಂತಹ ವ್ಯಕ್ತಿ ಬೇರೆಯವ್ರನ್ನ ಚೆನ್ನಾಗಿ ಮಾತಾಡಿಸ್ತಿದ್ದಾರೆ, ಅವ್ರಿಗೆ ಅವರು ಆಕರ್ಷಣೆ ಆಗ್ತಾ ಇದ್ದಾರೆ, ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಈ ರೀತಿ ಸಮಸ್ಯೆಯನ್ನು ನಾನು ಎದುರಿಸ್ತಿದ್ದೀನಿ, ಇದಕ್ಕೇನಾದರೂ ಸುಲಭವಾದ ಪರಿಹಾರ ಇದೆಯಾ ಅಂದರೆ ಇದನ್ನು ಮಾಡಿ. ಹಾಗೆ ಇದನ್ನು ನಿಮ್ಮ ಲವ್ ಮ್ಯಾರೇಜ್ಗೂ ಕೂಡ ಸಮಸ್ಯೆ ಎದುರಾಗ್ತಾ ಇದ್ರೆ ಅದನ್ನು ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಈ ಸೂಪರ್ ಸೊಲ್ಯೂಷನನ್ನು ನೀವು ಮಾಡ್ಬೋದು ವೀಕ್ಷಕರೇ. ಈ ತಂತ್ರವನ್ನು ನೀವು ಮಾಡೋದಕ್ಕೆ ಒಂದು ಮರದ ಗೊಂಬೆಯನ್ನು ತಗೋಬೇಕು. ಇದು ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗತ್ತೆ. ನಂತರ ಒಂದು ತಾಮ್ರದ ಹಾಳೆಯಲ್ಲಿ ಅವರ ಹೆಸರನ್ನ ಬರೆದು ಅದನ್ನು ಗೊಂಬೆಯ ಮೇಲೆ ಅಂಟಿಸಿ ಹಳದಿ ದಾರವನ್ನು ಇಲ್ಲಿ ತೋರಿಸಿರುವ ಹಾಗೆ ಸುತ್ತಬೇಕು. ನಂತರ ಒಂದು ತಾಯತವನ್ನು ತಗೊಂಡು ಓಂ ಸರ್ವದೇವಾಯ ಸರ್ವಂ ಸಿದ್ಧಿಮೇ ಕುರು ಕುರು ಸ್ವಾಹ ಎನ್ನುವ ಈ ಮಂತ್ರವನ್ನ ನೂರ ಎಂಟು ಬಾರಿ ಹೇಳುತ್ತಾ ಒಂದು ತಾಯತವನ್ನ ಕಟ್ಟಬೇಕು. ನಂತರ ಇದನ್ನ ಕಟ್ಟಿದ ಮೇಲೆ ಆ ಗೊಂಬೆಯನ್ನ ನೀವು ಮಲಗುವ ಕೋಣೆಯಲ್ಲಿ ಏಳು ದಿನ ಇಡಬೇಕು. ನಂತರ ಏಳು ದಿನ ಆದ ಮೇಲೆ ಇನ್ನೊಂದು ಅದೇ ರೀತಿಯ ತಾಯತವನ್ನ ತೆಗೆದುಕೊಂಡು ಮತ್ತದೇ ಮಂತ್ರವನ್ನ ನೂರ ಎಂಟು ಬಾರಿ ಹೇಳಿ ಆ ತಾಯತವನ್ನು ಕೂಡ ಗೊಂಬೆಗೆ ಕಟ್ಟಬೇಕು. ಎರಡನ್ನೂ ಕೂಡ ಕಟ್ಟಿದ ಮೇಲೆ ಮರುದಿನ ಇದನ್ನ ತೆಗೆದುಕೊಂಡು ಹೋಗಿ ಒಂದು ತಾಯತವನ್ನ ಅವರ ಕೈಗೆ ಅಥವಾ ಅವರ ಬಳಿ ಇಟ್ಟುಕೊಳ್ಳುವ ಹಾಗೆ ಮಾಡಬೇಕು. ಇನ್ನೊಂದನ್ನ ನೀವು ಈ ಮಂತ್ರವನ್ನ ಇಪ್ಪತ್ತೊಂದು ಬಾರಿ ಹೇಳಿ ನಿಮ್ಮ ಕತ್ತಿಗೆ ಕೈಗೆ ಕಟ್ಟಿಕೊಳ್ಳಬೇಕು. ಈ ರೀತಿ ನೀವು ಕಟ್ಟಿಕೊಂಡಿದ್ದೇ ಆದಲ್ಲಿ ನಿಮಗೆ ಶೀಘ್ರದಲ್ಲೇ ಆ ವ್ಯಕ್ತಿ ಸಂಪೂರ್ಣ ರೀತಿಯಲ್ಲಿ ನಿಮಗೆ ಹೇಗೆ ಇಷ್ಟವಾಗಬೇಕೋ ಆ ರೀತಿ ಬದಲಾಗ್ತಾರೆ. ಒಂದು ವೇಳೆ ಬೇರೆಯವರ ಆಕರ್ಷಣೆಗೆ ಬಿದ್ದಿದ್ರೂ ಕೂಡ ಅದನ್ನ ದೂರ ಮಾಡಿ ನಿಮ್ಮ ಜೊತೆ ಬರ್ತಾರೆ. ಹಾಗೆ ನಿಮಗೆ ಪ್ರೀತಿ ಪ್ರೇಮದಲ್ಲಿ ಅಡೆತಡೆ, ಮದುವೆ ಆಗೋಕೆ ತೊಂದರೆ ಇದ್ರೂ ಕೂಡ ಅದು ಪರಿಹಾರ ಆಗೋ ರೀತಿ ಆಗತ್ತೆ. ಈ ಒಂದು ಸೂಪರ್ ಆದಂತಹ ಮತ್ತೆ ತುಂಬ ಶಕ್ತಿಶಾಲಿಯಾದಂತಹ ತಂತ್ರವನ್ನ ಪ್ರಯೋಗ ಮಾಡಿ ನೋಡಿ ವೀಕ್ಷಕರೇ, ನೀವು ತುಂಬ ಒಂದು ಆಶ್ಚರ್ಯಚಕಿತವಾದಂತಹ ಬದಲಾವಣೆಯನ್ನ ಶೀಘ್ರದಲ್ಲೇ ಕಾಣ್ತೀರಾ. ಇದು ತುಂಬಾನೇ ವರ್ಕೌಟ್ ಆಗುವಂತಹ ಸೂಪರ್ ಟಿಪ್ಸ್ ಮತ್ತೆ ಒಂದು ಸೂಪರ್ ಆದಂತಹ ತಂತ್ರ. ವೀಕ್ಷಕರೇ, ನಿಮ್ಮ ಜೀವನದಲ್ಲೂ ಕೂಡ ಇಂತಹ ಯಾವುದೇ ರೀತಿಯ ಸಮಸ್ಯೆಗೆ ಪರಿಹಾರ ಬೇಕಾದಲ್ಲಿ ಇಂದೇ ನೀವು ಗುರೂಜಿಯವರನ್ನ ಸಂಪರ್ಕಿಸಿ. ಏಕೆಂದರೆ ಗುರೂಜಿಯವರು ನಿಮ್ಮ ಎಂಥದ್ದೇ ಸಮಸ್ಯೆಯನ್ನಾದರೂ ಕೂಡ ಕೆಲವೇ ದಿನದಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕರೆ ಮಾಡಿ.